ಕೃಷ್ಣ ಡೀಟೇಲ್ಸ್ಗಾಗಿ. ಸುದೀರ್ಘ ಯುದ್ಧಕ್ಕೆ ಸನ್ನದ್ಧರಾಗಿರಿ ಪ್ರಧಾನಿ ಮೋದಿ ಹೇಳಿದ್ದಾರೆ. ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳಿಗೆ ಪ್ರಧಾನಿ ಮೋದಿ ಮನವಿ ಮಾಡಿದ್ದಾರೆ. ಸುದೀರ್ಘ ಯುದ್ಧಕ್ಕೆ ಸನ್ನದ್ಧರಾಗಿರಿ, ಪಕ್ಷ ಸಿದ್ಧಾಂತ ಭೇದ ಇವೆಲ್ಲ ಮರೆತು ಒಂದಾಗಿರಿ CMಗಳಿಗೆ ಪ್ರಧಾನಿ ಮೋದಿ ಮನವಿ ಮಾಡಿದ್ದಾರೆ. ಎಲ್ಲ ರಾಜ್ಯಗಳ ಬೆಂಬಲ ನಮಗೆ ಬೇಕು, ಬಡವರು ನಿರ್ಗತಿಕರತ್ತ ಗಮನ ವಹಿಸಿ ಅಂತ ಇವತ್ತು ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳ ಜೊತೆ ಪ್ರಧಾನಿ ಮೋದಿ ವಿಡಿಯೋ ಕಾನ್ಫರೆನ್ಸ್ ಮಾಡಿದ್ರು. ಆ ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಪ್ರತಿಯೊಬ್ಬ ಭಾರತೀಯನ ರಕ್ಷಣೆ ಆಗಬೇಕು, ಟೆಸ್ಟಿಂಗ್, ಟ್ರೇಸಿಂಗ್, ಐಸೋಲೇಷನ್, ಕ್ವಾರಂಟೈನ್ ನಮ್ಮ ಪ್ರಮುಖ ಆದ್ಯತೆ ಇದೇ ಆಗಿರಬೇಕು. ಪ್ರಧಾನಿ ಮೋದಿ ಮುಖ್ಯಮಂತ್ರಿ ಜೊತೆ ಮಾತುಕತೆಯಲ್ಲಿ ಹೇಳಿರ್ತಕ್ಕಂಥದ್ದು. ಜಿಲ್ಲಾವಾರು ಅಧಿಕಾರಿಗಳ ನೇಮಕ ಆಗಬೇಕು, ಕೊರೋನಾ ಕೇಸ್ಗಳ ಮಾಹಿತಿ ಸಂಗ್ರಹ ಆಗಬೇಕು, ಸಿಎಂಗಳ ಸಭೆಯಲ್ಲಿ ಸೂಚನೆ ಕೊಟ್ಟಿದ್ದಾರೆ ಪ್ರಧಾನಿ ಮೋದಿ. ಕೊರೋನಾ ರೋಗಿಗಳ ಚಿಕಿತ್ಸೆಗೆ ಪ್ರತ್ಯೇಕ ಆಸ್ಪತ್ರೆ ಬೇಕು, ಚಿಕಿತ್ಸೆ ನೀಡೋ ವೈದ್ಯರ ರಕ್ಷಣೆ ಎಲ್ಲಕ್ಕಿಂತ ಪ್ರಮುಖ ಆದ್ಯತೆ. ಕೊರೋನಾ ಚಿಕಿತ್ಸೆಗೆ ವೈದ್ಯರಿಗೆ ಆನ್ಲೈನ್ ತರಬೇತಿಯನ್ನು ಕೂಡ ನೀಡಿ. ಇನ್ನು ಬೆಳೆ ಕಟಾವು ವೇಳೆ ಕೂಡ ಸೋಷಿಯಲ್ ಡಿಸ್ಟೆನ್ಸಿಂಗ್ ಅನುಸರಿಸಿ. ಸೊ ಸಾಕಷ್ಟು ನಿರ್ದೇಶನಗಳನ್ನ ಕೊಟ್ಟಿದ್ದಾರೆ ಪ್ರಧಾನಿಗಳು, ಹಾಗೇನೆ ಸೂಚನೆಗಳನ್ನ ಕೊಟ್ಟಿದ್ದಾರೆ. ಜೊತೆಗೆ ಸುದೀರ್ಘ ಯುದ್ಧ ಇದು, ಇದಕ್ಕೆ ಸಿದ್ಧರಾಗಿ ಅಂತ ಮನವಿ ಕೂಡ ಮಾಡಿದ್ದಾರೆ. ಈ ತಿಂಗಳು SDRF ನಿಂದ 11,000 ಕೋಟಿ ರಿಲೀಸ್ ಮಾಡ್ತಿದ್ದೀವಿ ಅಂತ ಹೇಳಿದ್ದಾರೆ. ಕೊರೋನಾ ವಿರುದ್ಧ ಹೋರಾಟಕ್ಕೆ ಹಣ ಬಳಸಿ ಅಂತ ಪ್ರಧಾನಿ ಹೇಳಿದ್ದಾರೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಧರಣೀಶ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಧರಣೀಶ್, ಮುಖ್ಯಮಂತ್ರಿಗಳ ಜೊತೆ ಪ್ರಧಾನಿಗಳ ವಿಡಿಯೋ ಕಾನ್ಫರೆನ್ಸ್ ಯಾವ ರೀತಿನಲ್ಲಿತ್ತು, ಹೈಲೈಟ್ಸ್ ಏನು?
ಪ್ರಧಾನಿ narendra modi ಇವತ್ತು ಮುಖ್ಯಮಂತ್ರಿಗಳ ಜೊತೆ ವಿಡಿಯೋ ಕಾನ್ಫರೆನ್ಸ್ ಅನ್ನು ಮಾಡಿ ಎರಡು ಮುಖ್ಯ ವಿಷಯಗಳ ಬಗ್ಗೆ ಚರ್ಚೆಯನ್ನ ಮಾಡಿದ್ದಾರೆ. ಒಂದು, ಕರೋನಾ ಸೋಂಕು ಯಾವ ರೀತಿ ಹರಡ್ತಾ ಇದೆ, ಅದು ಹರಡ್ತಿರುವಂತಹ ಪ್ರಮಾಣ ಎಷ್ಟಿದೆ ಮತ್ತು ಏನೇನು ಕ್ರಮಗಳನ್ನ ಕೈಗೊಳ್ಳಲಾಗಿದೆ, ಯಾವ್ಯಾವ ಕ್ರಮಗಳನ್ನ ಕೈಗೊಳ್ಳಬೇಕಿದೆ ಅನ್ನುವಂಥದ್ರ ಬಗ್ಗೆ ಚರ್ಚೆಯನ್ನ ಮಾಡಿದ್ರು. ಇನ್ನೊಂದು, ಲಾಕ್ ಡೌನ್ ಅನ್ನ, ಅಂದ್ರೆ ಈ ಕರೋನಾ ತಡಿಬೇಕು ಅಂದ್ರೆ ಲಾಕ್ ಡೌನ್ ಅನ್ನ ಮಾಡ್ಲೇಬೇಕು. ಲಾಕ್ ಡೌನ್ ಇಂದ ಬೇರೆ ಬೇರೆ ಇಶ್ಯೂಗಳಿರ್ತವೆ, ಅಂದ್ರೆ ಅದು ಕಾನೂನು ಸುವ್ಯವಸ್ಥೆಯಿಂದ ಹಿಡಿದು ಏನೋ ವಲಸೆ ಕಾರ್ಮಿಕರಿಗೆ ಏನೋ ಅವರ ವ್ಯವಸ್ಥೆ ಮಾಡಿಕೊಡುವುದರಿಂದ ಹಿಡಿದು ಇಡೀ ದೇಶದ ಪರಿಸ್ಥಿತಿ ಹೇಗಿದೆ ಅನ್ನುವಂಥದ್ದನ್ನ ನಿಭಾಯಿಸಬೇಕಾಗಿರುತ್ತೆ. ಸೊ ಹಾಗಾಗಿ ಲಾಕ್ ಡೌನ್ ವಿಷಯವಾಗಿ ಏನೇನು ಕ್ರಮಗಳನ್ನ ರಾಜ್ಯ ಸರ್ಕಾರಗಳು ತೆಗೆದುಕೊಂಡಿದ್ದಾವೆ ಮತ್ತೆ ಏನೇನು ತೆಗೆದುಕೊಳ್ಬೇಕು ಅನ್ನುವ ನಿಟ್ಟಿನಲ್ಲಿ ಚರ್ಚೆಯನ್ನ ಮಾಡಿದ್ದಾರೆ. ಸೊ ಈಗ ಅಲ್ಲಿ ಮುಖ್ಯಮಂತ್ರಿಗಳ ಒಪಿನಿಯನ್ ಅನ್ನು ಕೂಡ ಕೇಳಿದ್ದಾರೆ, ಜೊತೆಗೆ ಇವರು ಸಹ ಹೇಳಿದ್ದಾರೆ. ಮುಖ್ಯವಾಗಿ ಈಗ ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ್ ಯೋಜನೆಯಡಿ ಈಗಾಗಲೇ ಕೇಂದ್ರ ಸರ್ಕಾರ 1,70,000 ಕೋಟಿ ರೂಪಾಯಿಗಳ ಪ್ಯಾಕೇಜ್ ಅನ್ನ, ವಿಶೇಷ ಪ್ಯಾಕೇಜ್ ಅನ್ನ ಘೋಷಣೆ ಮಾಡಿದೆ. ಸೊ ಆ ಒಂದು ಪ್ಯಾಕೇಜ್ ಅನ್ನ ಅನುಷ್ಠಾನಗೊಳಿಸಿ ಆ ಪ್ಯಾಕೇಜ್ ನ ಅಡಿಯಲ್ಲಿ ಪರಿಹಾರ ಕೊಡುವಂತ ಕೆಲಸಗಳನ್ನ ಮಾಡಿ ಮತ್ತು ಆದಷ್ಟು ಬೇಗ ಮಾಡಿ ಅನ್ನುವಂತ ನಿರ್ದೇಶನವನ್ನ ಎಲ್ಲ ರಾಜ್ಯಗಳಿಗೆ ನೀಡಿದ್ದಾರೆ. ಜೊತೆಗೆ ಅಂದ್ರೆ ಬೇರೆ ಬೇರೆ ಯಾವ ರೀತಿಯ ಪರಿಹಾರ ಕಾರ್ಯಗಳನ್ನ ಮಾಡಬೇಕು ಎನ್ನುವ ಹಿನ್ನೆಲೆಯಲ್ಲೂ ಕೂಡ ಸಲಹೆ ಸೂಚನೆಗಳನ್ನ ನೀಡಿದ್ದಾರೆ.
Okay
ಅಂದ್ರೆ ಫಾರ್ ಎಕ್ಸಾಂಪಲ್, ಈ ಲಾಕ್ ಡೌನ್ ವಿಷಯದಲ್ಲಿ ಕಾನೂನು ಸುವ್ಯವಸ್ಥೆಗಳಿಗೆ ಒತ್ತು ಕೊಡಬೇಕು ಮತ್ತು ವಿಶೇಷವಾಗಿ ಗಡಿಯಲ್ಲಿ ಯಾವ ರೀತಿ ಇರಬೇಕು, ಜನರನ್ನ ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡೋ ದೃಷ್ಟಿಯಲ್ಲಿ, ಯಾಕಂದ್ರೆ at any cost social distance ಅನ್ನ ಮೇಂಟೈನ್ ಮಾಡಿಸ್ಬೇಕು, ಅದಕ್ಕೆ ರಾಜ್ಯ ಸರ್ಕಾರಗಳು ನಿರತರಾಗಬೇಕು, ಅದರಿಂದ ಮಾತ್ರ ಕೊರೋನಾವನ್ನ ತಡೆಯಲಿಕ್ಕೆ ಸಾಧ್ಯ ಎಂಬ ಸಲಹೆಗಳನ್ನ ಮುಖ್ಯಮಂತ್ರಿಗಳಿಗೆ ಮತ್ತು ಸರ್ಕಾರದ ಹಿರಿಯ ಅಧಿಕಾರಿಗಳಿಗೆ, ಯಾಕಂದ್ರೆ ಇವತ್ತಿನ ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ಎಲ್ಲ ರಾಜ್ಯಗಳ ಹಿರಿಯ ಅಧಿಕಾರಿಗಳು ಕೂಡ ಇದ್ರು, ಯಾಕಂದ್ರೆ ಅವರೇ ತಾನೇ ಅನುಷ್ಠಾನಕ್ಕೆ ತರಬೇಕು.
okay
ಸೊ ಅವರಿಗೂ ಕೂಡ ಅಂತ ಒಂದು ನಿರ್ದೇಶನವನ್ನ ಮೋದಿ ನೀಡಿದ್ದಾರೆ ಅಂತ ಹೇಳಿ ಗೊತ್ತಾಗಿದೆ.
okay, thank you Dharanish ಡೀಟೇಲ್ಸ್ಗಾಗಿ. ರಾಜ್ಯದೆಲ್ಲೆಡೆ ಕರೋನಾ ಭೀತಿ ಆವರಿಸಿದೆ. ಜನ ಮನೆಗಳಿಂದ ಹೊರಬರೋದಕ್ಕೆ ಪೊಲೀಸರ ಭಯ ಕಾಡ್ತಾ ಇದೆ. ಪೊಲೀಸರಿಗೂ ಕೂಡ ಕರೋನಾ ಭಯದ ನಡುವೆ ಕೆಲಸ ಮಾಡೋ ಅನಿವಾರ್ಯತೆ. ಜನರ ಭಯ, ಪೊಲೀಸರ ಆತಂಕ ಎರಡಕ್ಕೂ ಪರಿಹಾರ ಏನು? ನಿಮ್ಮ ಎಲ್ಲ ಅನುಮಾನಗಳಿಗೆ ಉತ್ತರ ನೀಡ್ತಾರೆ ಗೃಹ ಸಚಿವ ಬೊಮ್ಮಾಯಿ, ಬಸವರಾಜ ಬೊಮ್ಮಾಯಿ ಅವರು. ಇವತ್ತು ಸಾಯಂಕಾಲ 5 ಗಂಟೆಗೆ News18 ಕನ್ನಡದಲ್ಲಿ ಸ್ಟುಡಿಯೋದಲ್ಲಿ ಹೋಮ್ ಮಿನಿಸ್ಟರ್ ಇರ್ತಾರೆ. ನೀವು ಕೂಡ ಕರೆ ಮಾಡಬಹುದು, ನೇರವಾಗಿ ಅವ್ರ ಜೊತೆ ಮಾತನಾಡಬಹುದು. ಇನ್ನಷ್ಟು ಅಪ್ಡೇಟ್ ಕೊಡ್ತೀವಿ ಚಿಕ್ಕ ಬ್ರೇಕ್ನ ನಂತರ.